Chinnaswamy Stadium ಬಳಿ ಉಂಟಾದಂತಹ ಕಾಲ್ತುಳಿತ ಪ್ರಕರಣದಲ್ಲಿ ಪೊಲೀಸರ ತಪ್ಪಿಲ್ಲ ಅಂತ ಸರ್ಕಾರನೇ ಹೈಕೋರ್ಟ್ ಮುಂದೆ ಒಪ್ಪಿಕೊಂಡಂತಾಗ್ತಾ ಇದೆ. ಹಾಗಾದ್ರೆ ಸರ್ಕಾರದ ಪ್ರಕಾರ ಸರ್ಕಾರ ನಡೆಸಿದ ತನಿಖೆಯಲ್ಲಿ ಯಾರ್ದು ತಪ್ಪು? ಡೀಟೇಲ್ಸ್ ಒನ್ ಬೈ ಒನ್ ಕೊಡ್ತಾ ಹೋಗ್ತೀವಿ ನೋಡಿ. ಡಿಎನ್ಎ ಅಧಿಕೃತ ಅನುಮತಿಯನ್ನು ಪಡೆದಿಲ್ಲ. ಜೂನ್ ಮೂರನೇ ತಾರೀಕು ಆರ್ ಸಿ ಬಿ ವಿಜಯೋತ್ಸವಕ್ಕೆ D N A event management plan ಅನ್ನು ಮಾಡಿಕೊಳ್ಳುತ್ತೆ. ಅಧಿಕೃತ ಅನುಮತಿ ಬದಲಿಗೆ ಡಿಎನ್ಎ ಸಂಸ್ಥೆಯಿಂದ ಪೊಲೀಸರಿಗೆ ಕೇವಲ ಮಾಹಿತಿಯನ್ನು ಕೊಡ್ತಾರೆ. ನಾವು ಹಿಂಗೆ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತ ಹೇಳ್ತಾರಂತೆ. ರಿಕ್ವೆಸ್ಟ್ ಲೆಟರ್ ಕೊಟ್ಟಿಲ್ಲ ಅನ್ನೋದು ಉಲ್ಲೇಖ ಆಗಿದೆ. ಈ ರೀತಿ ಕಾರ್ಯಕ್ರಮಕ್ಕೆ ಕನಿಷ್ಠ ಏಳು ದಿನಗಳ ಮುಂಚೆ ಪರವಾನಗಿಯನ್ನ, ಪರ್ಮಿಷನ್ ಅನ್ನ ಪಡ್ಕೊಳ್ಬೇಕಾಗತ್ತೆ. ಇಷ್ಟು ದೊಡ್ಡ ಮಾಸ್ ಪುಲ್ಲಿಂಗ್ ಆಗತ್ತೆ, ಕ್ರೌಡ್ ಗ್ಯಾದರಿಂಗ್ ಆಗತ್ತೆ ಅಂದ್ರೆ ಕಬ್ಬನ್ ಪಾರ್ಕ್ ಠಾಣೆಯ ಪೊಲೀಸರು ಹೀಗಾಗಿ ಪರ್ಮಿಷನ್ ಅನ್ನು ಕೊಡ್ಲಿಲ್ಲ. ಆ ಮಾಹಿತಿ ಪತ್ರನ ಏನ್ ಕೊಟ್ಟಿದ್ರು ಅದನ್ನ ರಿಜೆಕ್ಟ್ ಮಾಡಿದ್ರು. ಇಲ್ಲ, ಇದನ್ನ ಅಲೌ ಮಾಡೋದಕ್ಕಾಗಲ್ಲ ಸೆಕ್ಯೂರಿಟಿ ಪರ್ಪಸ್ಗೆ ಅಂತ ಅಂದ್ಬಿಟ್ಟು. ಆರ್ ಸಿ ಬಿ ಏಕಪಕ್ಷೀಯವಾಗಿ ಸಾರ್ವಜನಿಕರಿಗೆ ಆಹ್ವಾನವನ್ನು ಕೊಟ್ಟಿದ್ದು. ಆರ್ ಸಿ ಬಿ ಮಾಡಿದಂತಹ ಎಡವಟ್ಟೇನು ಅನ್ನೋ ಅಂದ್ರೆ ಗೆದ್ದ ನೆಕ್ಸ್ಟ್ ಡೇ ಬೆಳಗ್ಗೆ ಏಳು ಗಂಟೆಗೆ ಟ್ವೀಟ್ನಲ್ಲಿ ಹೇಳಿದ್ದು, ಎಲ್ರಿಗೂ ಫ್ರೀ ಟಿಕೆಟು, ಬನ್ನಿ ವಿಕ್ಟರಿ ಪರೇಡಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿದ್ದು. ಇದನ್ನ ಕೇವಲ ಆರ್ ಸಿ ಬಿ ಡಿಸೈಡ್ ಮಾಡ್ತು, ಸರ್ಕಾರಕ್ಕೂ ಗಮನಕ್ಕೆ ತರಲಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ಜೂನ್ ನಾಲ್ಕನೇ ತಾರೀಕು ಬೆಳಗ್ಗೆ ಏಳು ಒಂದಕ್ಕೆ ಈಗ ಹೇಳ್ತಾ ಇದ್ವಲ್ಲ, ಆರ್ ಸಿ ಬಿ ಸೋಷಿಯಲ್ ಮೀಡಿಯಾದಲ್ಲಿ ಇದು ಪೋಸ್ಟ್ ಆಗುತ್ತೆ. ಫೇಸ್ಬುಕ್ಕು, ಟ್ವಿಟ್ರು ಎಲ್ಲ ಕಡೆ ಇದು ಪೋಸ್ಟ್ ಆಗುತ್ತೆ. ಉಚಿತ ಪ್ರವೇಶ ಇರುವ ವಿಜಯೋತ್ಸವದ ಪರೇಡ್ಗೆ ಸಾರ್ವಜನಿಕರಿಗೆ ಆಹ್ವಾನವನ್ನ ಕೊಟ್ಟು ಬಿಡ್ತಾರೆ. ಮುಂದಾಗುವ ಅನಾಹುತದ ಅಂದಾಜು ಯಾಕೆ ಮಾಡಲಿಲ್ಲ ಅಂತ ಕೇಳಿದ್ದಾರೆ. ಅಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಮತ್ತೊಂದು ಪೋಸ್ಟ್ ಅನ್ನ ಮಾಡಲಾಯಿತು ಅಂತ ತಿಳಿಸ್ತಾ ಇದ್ದಾರೆ. ಅಭಿಮಾನಿಗಳಿಗೆ ಕೊಹ್ಲಿ ಆಹ್ವಾನ ನೀಡುವಂತಹ ವಿಡಿಯೋವನ್ನ ಆರ್ ಸಿ ಬಿ ಹಂಚಿಕೊಂಡಿತ್ತು. ಅದೇ ಬೆಂಗಳೂರಲ್ಲಿ ಸೆಲೆಬ್ರೇಷನ್ ಹೆಂಗಾಗತ್ತೆ ಅನ್ನೋದನ್ನ ಕಾಯೋದಕ್ಕೆ ನಾನು ನೋಡ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾರಲ್ಲ ಅದು. ಈ ಆಹ್ವಾನಕ್ಕೆ ಪ್ರತಿಕ್ರಿಯೆಯಾಗಿ ಮೂರು ಲಕ್ಷಕ್ಕಿಂತ ಹೆಚ್ಚು ಮಂದಿ ಜಮಾವಣೆಗೊಂಡಿದ್ರು. ಆಗಾಗಿದ್ದು ಕಪ್ ತುಳಿತ, ಅಂದ್ರೆ ಕಾಲ್ ತುಳಿತ. ಚಿನ್ನಸ್ವಾಮಿ ಮೈದಾನದ ಬಳಿ ಫ್ಯಾನ್ಸ್ ಜಮಾವಣೆ, ಇದರಿಂದ ಪರಿಸ್ಥಿತಿ ಬಹಳಷ್ಟು ಅವ್ಯವಸ್ಥೆ ಆಗೋಯ್ತು. ಯಾಕಂದ್ರೆ ಮೈದಾನದ ಬಳಿನೂ ಜನ ಇದ್ರು, ಆ ಕಡೆಗೆ ವಿಧಾನಸಭೆ ವಿಧಾನಸೌಧದ ಮುಂದೆ ಕೂಡ ಇದ್ರು. ಮಧ್ಯಾಹ್ನ ಮೂರು ಹದಿನಾಲ್ಕಕ್ಕೆ ಆಯೋಜಕರು ಸಾಮಾಜಿಕ ಜಾಲತಾಣದಲ್ಲಿ ತಟವಾಗಿ ಪ್ರಕಟಣೆಯನ್ನ ಹೊರಡಿಸ್ತಾರೆ. ಏನಂತ ಅಂದ್ರೆ, ಚಿನ್ನಸ್ವಾಮಿ ಮೈದಾನ ಪ್ರವೇಶಕ್ಕೆ ಪಾಸ್ ಅಗತ್ಯ ಇದೆ ಅಂತ ಮೂರು ಹದಿನಾಲ್ಕಕ್ಕೆ ಕಾಲ್ತುಳಿತ ಸಂಭವಿಸೋ ಹದಿನೈದು ನಿಮಿಷಕ್ಕೆ ಮುಂಚೆ ಒಂದು ಪೋಸ್ಟ್ ಅನ್ನು ಹಾಕ್ತಾರೆ. ಇದರಿಂದ ಮತ್ತೆ ಅಭಿಮಾನಿಗಳಲ್ಲಿ ಗೊಂದಲ ಉಂಟಾಗತ್ತೆ, ಆಮೇಲೆ ಇಂಪೇಷಂಟ್ ಆಗ್ತಾರೆ, ಅಸಹನೆಗೊಳ್ತಾರೆ ಬಂದಂತಹ ಅಭಿಮಾನಿಗಳು ಅನ್ನೋದನ್ನು ಉಲ್ಲೇಖ ಮಾಡಿದ್ದಾರೆ. ಹಾಗೆ ಘಟನೆಯ ಬಳಿಕ ಸರ್ಕಾರದಿಂದ ಮ್ಯಾಜಿಸ್ಟ್ರೇಟ್ ಮತ್ತು ನ್ಯಾಯಾಂಗ ತನಿಖೆ, ಮೈಕೆಲ್ ಡಿ ಕುನ್ಹಾ ಅವರಿದ್ದಾರಲ್ಲ ಅವರ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆ, ಮ್ಯಾಜಿಸ್ಟ್ರೇಟ್ ತನಿಖೆ ಎಲ್ಲವನ್ನು ಕೂಡ ಮಾಡಿಸಿದೀವಿ. ಮ್ಯಾಜಿಸ್ಟ್ರೇಟ್ ತನಿಖೆ ಜವಾಬ್ದಾರಿ ಇದ್ದಿದ್ದು ಡಿ ಸಿಗೆ, ಜಗದೀಶ್ ಅವರಿಗೆ. ಹಲವಾರು ಎಫ್ಐಆರ್ಗಳನ್ನು ದಾಖಲಿಸಲಾಗಿದೆ. ತಪ್ಪಿತಸ್ಥರ ವಿರುದ್ಧ ಎಫ್ಐಆರ್ ಅನ್ನು ದಾಖಲಿಸಿದೀವಿ. ಕೆಲ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮವನ್ನ ಕೂಡ ಕೈಗೊಳ್ಳಲಾಗಿದೆ ಅನ್ನೋದನ್ನು ಮೆನ್ಷನ್ ಮಾಡ್ತಾರೆ. ಸಿಎಂ ರಾಜಕೀಯ ಕಾರ್ಯದರ್ಶಿಯನ್ನ ಅಮಾನತುಗೊಳಿಸಲಾಗಿದೆ ಅಂತ ಕೋರ್ಟ್ ಗಮನಕ್ಕೆ ತರ್ತಾರೆ. ನಾವು ಕ್ರಮ ಕೈಗೊಂಡಿದ್ದೀವಿ, we have acted ಅನ್ನೋದನ್ನ ಹೇಳೋ ಪ್ರಯತ್ನ ಬೇಸಿಕಲಿ. ಇಂಟೆಲಿಜೆನ್ಸ್ ಮುಖ್ಯಸ್ಥರ ಬದಲು ಮಾಡಲಾಗಿದೆ, ನಿಂಬಾಳ್ಕರ್ ಅವರನ್ನ ಎತ್ತಂಗಡಿ ಮಾಡಿದ್ರಲ್ಲ ಅದು. ಗಾಯಗೊಂಡವರು ಮೃತರ ಕುಟುಂಬಸ್ಥರಿಗೆ ಪರಿಹಾರವನ್ನ ಕೂಡ ಘೋಷಣೆ ಮಾಡಿದೆ ಸರ್ಕಾರ. ಇಮಿಡಿಯೇಟ್ ಆಗಿ ಮಾನವೀಯ ಮೌಲ್ಯಗಳನ್ನ ಕೂಡ ಇಲ್ಲಿ ಅಳವಡಿಸಿಕೊಂಡಿದೆ. ಸರ್ಕಾರದ ತಪ್ಪು ಒಂಚೂರು ಇಲ್ಲ ಅನ್ನೋದನ್ನ ಹೇಳೋ ಪ್ರಯತ್ನದ ಭಾಗವಾಗಿ ಕ್ರಮ ಕೈಗೊಂಡಿದ್ದೀವಿ, ಮತ್ತೆ ಎಫ್ I R ಹಾಕಿದ್ದೀವಿ, ತನಿಖೆ ಮಾಡಿದ್ದೀವಿ, ಪೊಲೀಸರು ತಪ್ಪಿಲ್ಲ, ಕೇವಲ R C B, D N A ಹಾಗೂ ಕೆ ಎಸ್ ಸಿ ಎ ತಪ್ಪು ಅನ್ನೋದನ್ನ ಹಂತ ಹಂತವಾಗಿ ವಿವರಿಸೋ ಪ್ರಯತ್ನವನ್ನು ಮಾಡಿದ್ದಾರೆ. ಡೀಟೇಲ್ಸ್ ಕೊಡ್ತಾರೆ ನಾಗೇಶ್. ನಾಗೇಶ್, ಈ ರಿಪೋರ್ಟ್ನಲ್ಲಿ ಒಂದಂತೂ ಸ್ಪಷ್ಟ, ಸರ್ಕಾರ ತನಗೆ ಹೇಗ್ ಬೇಕೋ ಹಾಗೆ ತನ್ನ ತಪ್ಪು ಬಿಟ್ಟು ಇನ್ನೆಲ್ಲರದು ತಪ್ಪಿದೆ, ಯಾರ್ಯಾರ್ದು ಯಾವ್ಯಾವ ಹಂತದಲ್ಲಿದೆ ಅಂತ ಕೋರ್ಟ್ಗೆ ಹೇಳೋಕೆ ಹೊರಟಂಗೆ ಕಾಣಿಸ್ತಾ ಇದೆ. ಉಳಿದಂತ ಇನ್ಫಾರ್ಮೇಶನ್ ಏನ್ ಸಿಗುತ್ತೆ ಈ ವಿಚಾರದಲ್ಲಿ ನಾಗೇಶ್?
ಮಮತಾ, ಖಂಡಿತವಾಗ್ಲೂ ಈಗ ಆ ವರದಿಯನ್ನು ನೋಡಿದಂಥ ಸಂದರ್ಭದಲ್ಲಿ ಸರ್ಕಾರ ನನ್ನದೇನು ತಪ್ಪಿಲ್ಲ, ಅವ್ರು ಆಗಿರೋ ಅನಾಹುತವನ್ನು ನಾವು ಹೇಗೆ ಮೇಂಟೈನ್ ಮಾಡಬೇಕು ಅದನ್ನೆಲ್ಲವೂ ಕೂಡ ಮಾಡಿದ್ದೀವಿ ಅನ್ನುವಂಥದ್ದನ್ನ ಸ್ಪಷ್ಟನೆ ಕೊಡುವ ಕೆಲಸವನ್ನ ಮಾಡಿದೆ ಅನ್ನುವಂಥದ್ದು ಆ ಅಂಶಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಗೊತ್ತಾಗ್ತದೆ. ಬಹಳ ಪ್ರಮುಖವಾಗಿ ಈ ಒಂದು ಆರ್ ಸಿ ಬಿ ವಿಜಯೋತ್ಸವವನ್ನ ಆಯೋಜನೆ ಮಾಡಲಿಕ್ಕೆ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಂಥ ಡಿ ಎನ್ ಎ ಸಂಸ್ಥೆ ಪೊಲೀಸರ ಬಳಿ ಪರ್ಮಿಷನ್ ಕೇವಲ ಮೌಖಿಕವಾಗಿ ಹೇಳಿದೆ ಅನ್ನುವಂಥ ಮಾಹಿತಿಗಳನ್ನು ಕೂಡ ಅಲ್ಲಿ ಉಲ್ಲೇಖ ಮಾಡಿದೆ. ಯಾವಾಗ ಡಿ ಎನ್ ಎ ಸಂಸ್ಥೆ ಮೌಖಿಕವಾಗಿ ಈ ವಿಜಯೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಿ ಅಂತ ಹೇಳ್ತಾ ಆ ಕಾರಣಕ್ಕಾಗಿ ಪೊಲೀಸರು ಅನುಮತಿಯನ್ನ ಕೊಟ್ಟಿಲ್ಲ. ಅದಾದ ಬಳಿಕ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಸ್ವತಃ ಬೆಂಗಳೂರಿನಲ್ಲಿ ವಿಜಯೋತ್ಸವದ ಬಗ್ಗೆ ಅಧಿಕೃತ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಮಾಡುತ್ತೆ. ಆ ಕಾರಣಕ್ಕಾಗಿ ಜನರು ಸೇರ್ತಾರೆ. ಅದರ ಜೊತೆ ಜೊತೆಗೆ ಮತ್ತಷ್ಟು ಎಡವಟ್ಟುಗಳನ್ನು ಆರ್ ಸಿ ಬಿ ಮಾಡಿದೆ ಅನ್ನುವಂಥದ್ದು ಕೂಡ ಅಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖವನ್ನ ಮಾಡಿರುವಂಥದ್ದು. ಅಭಿಮಾನಿಗಳು ಯಾರು ಫಸ್ಟ್ ಬರ್ತಾರೋ, ಯಾರು ಮೊದಲು ಬರ್ತಾರೋ ಅವರಿಗೆ ಮೊದಲ ಆದ್ಯತೆ ಅನ್ನುವಂಥ ಒಂದು ಸಂದೇಶ ಇರುವಂಥ ಸೋಷಿಯಲ್ ಮೀಡಿಯಾದಲ್ಲಿ ಸಂದೇಶವನ್ನು ಹಾಕಿದ್ದ ಕಾರಣಕ್ಕಾಗಿ ಈ ದೊಡ್ಡ ಮಟ್ಟದ ಅನಾಹುತಗಳಿಗೆ ಕಾರಣವಾಗಿದೆ ಅನ್ನುವಂಥದ್ದನ್ನು ಕೂಡ ವರದಿಯಲ್ಲಿ ಉಲ್ಲೇಖ ಮಾಡುವ ಕೆಲಸವನ್ನು ಮಾಡಿರುವಂಥದ್ದು.
ಆಲ್ ರೈಟ್, ಧನ್ಯವಾದ ನಾಗೇಶ್ ತಮ್ಮೆಲ್ಲ ಮಾಹಿತಿಗಾಗಿ. ಒಟ್ನಲ್ಲಿ ಸರ್ಕಾರ, ನಾನು ಹೇಳದ್ನಲ್ಲ, ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಪೊಲೀಸರದು ತಪ್ಪು ಅಂತ ಇದೆ ವರದಿ, ಈ ಕಡೆಗೆ ನ್ಯಾಯಾಂಗ ತನಿಖೆಯಲ್ಲಿ ಕೂಡ ಎಲ್ಲರದು ತಪ್ಪಿದೆ ಅಂತ ಉಲ್ಲೇಖ ಮಾಡಲಾಗಿದೆ. ಈಗ ಸರ್ಕಾರ ನೋಡಿದ್ರೆ ಕ್ಲೀನ್ ಚಿಟ್ ಅನ್ನ ಪೊಲೀಸರಿಗೆ ಕೊಡೋ ಕೆಲಸವನ್ನು ಮಾಡಿದೆ. ಸೊ ಸರ್ಕಾರ ಆವತ್ತು ತನ್ನ ಕುತ್ತಿಗೆಗೆ ಬಂದಿದ್ದನ್ನ ತಪ್ಪಿಸ್ಕೊಳ್ಳೋ ನಿಟ್ಟಿನಲ್ಲಿ ಒಂದು ಕ್ರಮ ಕೈಗೊಂಡ್ವಿ, ಅದು ಎಡವಟ್ಟಾಯ್ತು, ಕೋರ್ಟ್ ನಾಳೆ ದಿವಸ ಕೇಳುತ್ತೆ ಅಂತ ಅಂದ್ಕೊಂಡು ಈಗ ಡ್ಯಾಮೇಜ್ ಕಂಟ್ರೋಲ್ಗೆ ಒಂದು ವರದಿಯನ್ನ ರಿಪೋರ್ಟ್ ಮಾಡಿ ಕೊಟ್ಟಂಗಿದೆ. ಹಾಗಾದ್ರೆ ಇಲ್ಲಿ ತಪ್ಪಿದೆ, ಪೊಲೀಸರದ್ದು ಒಂಚೂರು ತಪ್ಪಿಲ್ಲ ಅಂದಮೇಲೆ ಅವರದ್ದು ಅಮಾನತು ಆದೇಶಗಳ ವಿಚಾರದಲ್ಲಿ ಏನ್ ನಿರ್ಧಾರವನ್ನು ಇವ್ರು ಕೈಗೊಳ್ತಾರೆ? ಪೋಸ್ಟಿಂಗ್ ಅನ್ನು ಕೊಡ್ತಾರ ಮತ್ತೆ? ಯಾಕಂದ್ರೆ ತುಂಬ ಸುಮಾರು ಜನ ಅದರಲ್ಲಿ ಪ್ರಮೋಷನ್ನ ಹಾದಿಯಲ್ಲಿದ್ದವರು.